ನ್ಯೂಸ್ Edens News ನಲ್ಲಿ ಲಭ್ಯವಾಗ್ತಾ ಇದೆ. ಚಕ್ರವ್ಯೂಹ ಭೇದಿಸುವಲ್ಲಿ ವಿಫಲರಾದ ಅಭಿಮನ್ಯು. ಚನ್ನಪಟ್ಟಣದಲ್ಲಿ ಸಿಪಿವೈ ಮುಂದೆ ಮಂಡಿಯೂರಿದ ನಿಖಿಲ್. ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಹ್ಯಾಟ್ರಿಕ್ ಸೋಲು. 25,000 ಮತಗಳ ಅಂತರದಿಂದ ಸಿಪಿ ಯೋಗೇಶ್ವರ್ ಅವರು ಗೆದ್ದಿರುವಂತದ್ದು. ಚಕ್ರವ್ಯೂಹವನ್ನ ಭೇದಿಸುವಲ್ಲಿ ಅಭಿಮನ್ಯುವಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ವಿಫಲರಾಗಿರುವಂತದ್ದು. ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಅವರ ಮುಂದೆ ನಿಖಿಲ್ ಕುಮಾರಸ್ವಾಮಿ ಮಂಡಿಯೂರಿರುವಂತದ್ದು. ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರ ಹ್ಯಾಟ್ರಿಕ್ ಸೋಲು ಇದಾಗಿರುವಂತದ್ದು. ಕಳೆದ ಎರಡು ಲೋಕಸಭಾ ಎಲೆಕ್ಷನ್ ಅಲ್ಲಿ ಹಾಗೆ ಒಂದು ವಿಧಾನಸಭಾ ಎಲೆಕ್ಷನ್ ಅಲ್ಲಿ ಸೋಲನ್ನ ಕಂಡಿದ್ರು. ಈಗ ಇದು ಮೂರನೆಯ ಬಾರಿಗೆ ಈ ಒಂದು ಸೋಲಿನಲ್ಲಿ ಹ್ಯಾಟ್ರಿಕ್ ಅನ್ನ ಹೊಡೆದಿರುವಂತದ್ದು. 25,000 ಮತಗಳ ಅಂತರದಿಂದ ಸಿಪಿ ಯೋಗೇಶ್ವರ್ ಅವರು ಗೆಲುವನ್ನ ಸಾಧಿಸಿರುವಂತದ್ದು. ಎಲ್ಲೋ ಒಂದು ಕಡೆ ಚಕ್ರವ್ಯೂಹವನ್ನ ಭೇದಿಸುವಲ್ಲಿ ಅಭಿಮನ್ಯುವಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ವಿಫಲರಾಗಿರುವಂತದ್ದು. ಚನ್ನಪಟ್ಟಣದಲ್ಲಿ ಸಿಪಿ ಯೋಗೇಶ್ವರ್ ಅವರ ಮುಂದೆ ನಿಖಿಲ್ ಕುಮಾರಸ್ವಾಮಿ ಅವರು ಮಂಡಿಯೂರಿರುವಂತದ್ದು. ಮೈತ್ರಿ ಅಭ್ಯರ್ಥಿಯಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಇದು ಮೂರನೆಯ ಸೋಲಾಗಿರುವಂತದ್ದು. 25,000 ಮತಗಳ ಅಂತರದಿಂದ ಸಿಪಿ ಯೋಗೇಶ್ವರ್ ಅವರು ಈಗ ಗೆಲುವನ್ನ ಸಾಧಿಸಿರುವಂತದ್ದು. ಎಸ್, ಚನ್ನಪಟ್ಟಣದ ಕ್ಷೇತ್ರದ ಬಗ್ಗೆ ಮಾತನಾಡ್ತಾ ಇದ್ವಿ. ಏನು 25,000 ಮತಗಳ ಅಂತರದಿಂದ ಸಿಪಿ ಯೋಗೇಶ್ವರ್ ಅವರು ಗೆಲುವನ್ನ ಸಾಧಿಸಿರುವಂತದ್ದು. ಇದರ ಬಗ್ಗೆ ಹೆಚ್ಚಿನದಾಗಿ ನೋಡೋದಾದ್ರೆ ಮಾಜಿ ಸಿಎಂ ಆಗಿರುವಂತಹ HD Kumaraswamy ಅವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟ ದಿನದಿಂದಲೇ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ ಸಾಕಷ್ಟು ಸುದ್ದಿಯಲ್ಲಿತ್ತು. ಒಕ್ಕಲಿಗ ಪ್ರಾಬಲ್ಯದ ಚನ್ನಪಟ್ಟಣ ಕ್ಷೇತ್ರವನ್ನ ಕೇಂದ್ರವಾಗಿಟ್ಟುಕೊಂಡು ಡಿಕೆ ಬ್ರದರ್ಸ್ ಚನ್ನಪಟ್ಟಣದಲ್ಲಿ ಹೆಚ್ಚು ಓಡಾಟವನ್ನ ನಡೆಸಿದ್ರು, ತೀವ್ರ ಪೈಪೋಟಿಯನ್ನ ಕೂಡ ನೀಡಿದ್ರು. ಇನ್ನು ಕಾಂಗ್ರೆಸ್ನಿಂದ ನೋಡೋದಾದ್ರೆ ಮಾಜಿ ಸಚಿವ ಸಿಪಿ ಯೋಗೇಶ್ವರ್ ಅವರ ಕಣದ ಅಬ್ಬರದ ಪ್ರಚಾರವನ್ನ ನಡೆಸಿದ್ರು. ಇತ್ತ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವ HD Kumaraswamy ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಕ್ಷೇತ್ರದಲ್ಲಿ ಬಿರುಸಿನ ಪ್ರಚಾರವನ್ನ ನಡೆಸಿದ್ರು.
ಜೆಡಿಎಸ್ ಎರಡು ಬಾರಿ ಸತತವಾಗಿ ಗೆದ್ದಿರುವಂತಹ ಕ್ಷೇತ್ರ ಇದಾಗಿರುವಂಥದ್ದು. ನಾನು ಪದೇ ಪದೇ ಹೇಳ್ತಾ ಇದ್ದೆ, ಒಂದು ರೀತಿಯ ಹೈ ವೋಲ್ಟೇಜ್ ಕ್ಷೇತ್ರ ಈ ಒಂದು ಚನ್ನಪಟ್ಟಣ ಬಿರುದಾಗಿರುವಂಥದ್ದು. ಇಂದು ಏನು ಈ ಒಂದು ಫಲಿತಾಂಶ ಪ್ರಕಟವಾಗ್ತಾ ಇದೆ, ಅದು ಸಂಡೂರು ಕ್ಷೇತ್ರವಾಗಿರಬಹುದು, ಶಿಗ್ಗಾಂವಿ ಕ್ಷೇತ್ರವಾಗಿರಬಹುದು, ಹಾಗೆ ಚನ್ನಪಟ್ಟಣ ಕ್ಷೇತ್ರವಾಗಿರಬಹುದು. ಈ ಮೂರು ಕ್ಷೇತ್ರಗಳನ್ನ ಕಂಪೇರ್ ಮಾಡಿದ್ರೆ ಈ ಒಂದು ಚನ್ನಪಟ್ಟಣ ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರ ಎಂಬುದಾಗಿ ಬಿರುದನ್ನ ಪಡೆದಿರುವಂಥದ್ದು, ಹೈ ವೋಲ್ಟೇಜ್ ಕ್ಷೇತ್ರ ಎಂಬುದಾಗಿ ಪ್ರಸಿದ್ಧಿಯಾಗಿರುವಂಥದ್ದು. ಯಾಕಂದ್ರೆ ಘಟಾನುಘಟಿಗಳೇ ಈ ಒಂದು ಅಖಾಡಕ್ಕೆ ಇಳಿದಿರುವಂಥದ್ದು. ಒಂದು ರೀತಿಯಲ್ಲಿ ಜೆಡಿಎಸ್ನಿಂದ ಎರಡು ಬಾರಿ ಗೆದ್ದಿರುವಂತಹ ಕ್ಷೇತ್ರ ಇದಾಗಿರುವಂಥದ್ದು. ಈ ಒಂದು ತವಕದಲ್ಲಿ ಕುಮಾರಸ್ವಾಮಿ ಅವರು ಇದ್ರು. ಇನ್ನು ಅವರ ಕ್ಷೇತ್ರವನ್ನ ಗೆಲ್ಲಲು ನನ್ನ ಪುತ್ರನನ್ನೇ ಕಣಕ್ಕಿಳಿಸ್ತೇನೆ ಎಂಬುದಾಗಿ ಕುಮಾರಸ್ವಾಮಿ ಅವರು ನಿಖಿಲ ಕುಮಾರಸ್ವಾಮಿ ಅವರನ್ನ ಈ ಒಂದು ಕ್ಷೇತ್ರಕ್ಕೆ ನಿಲ್ಲಿಸಿದ್ರು. ಇತ್ತ ಎರಡು ಬಾರಿ ಸೋಲನ್ನ ಕಂಡಿರುವ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಜಕೀಯ ನೆಲೆಯನ್ನ ಕಲ್ಪಿಸಲು ಕುಮಾರಸ್ವಾಮಿ ಅವರು ಪಣವನ್ನ ತೊಟ್ಟಿದ್ರು. ಮಂಡ್ಯ ಲೋಕಸಭಾ ಕ್ಷೇತ್ರ ಹಾಗೂ ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ಸೋಲನ್ನ ಕಂಡಿದ್ರು. ಇನ್ನು ಅವರನ್ನ ಒಂದು ಅನುಕಂಪದ ಆಧಾರದ ಮೇಲೆ ಹಾಗೂ ಕುಮಾರಸ್ವಾಮಿ ಅವರ ಅಭಿವೃದ್ಧಿ ಕಾರ್ಯಗಳ ಮೇಲೆ ಚನ್ನಪಟ್ಟಣದ ಜನತೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಕೈ ಹಿಡಿಯುತ್ತೆ ಎಂಬುದಾಗಿ ಕೂಡ ವಿಶ್ವಾಸ ಕಂಡು ಇದರ ಬಗ್ಗೆ ಚನ್ನಪಟ್ಟಣದಲ್ಲಿ ಜೆಡಿಎಸ್ ಅಭ್ಯರ್ಥಿ ಗೆಲುವನ್ನ ಸಾಧಿಸ್ತಾರೆ ಎಂಬುದಾಗಿ ಕೂಡ ಸಾಕಷ್ಟು ಬಾರಿ ಒಂದು ಹೇಳಿಕೆಗಳು ಕೇಳಿ ಬರ್ತಾ ಇತ್ತು. ಒಂದು ರೀತಿಯಲ್ಲಿ ಏನು ಕುಮಾರಸ್ವಾಮಿ ಅವರು ಎರಡು ಬಾರಿ ಗೆದ್ದಿರುವಂತಹ ಕ್ಷೇತ್ರ, ಜೆಡಿಎಸ್ ಎರಡು ಬಾರಿ ಗೆದ್ದಿರುವಂತಹ ಕ್ಷೇತ್ರ ಈಗ ಕಾಂಗ್ರೆಸ್ನ ಪಾಲಾಗಿರುವಂತದ್ದು. ಅದು ಕೂಡ 25,000 ಅಂತರಗಳಿಂದ ಈಗ ಸಿಪಿ ಯೋಗೇಶ್ವರ್ ಅವರು ಗೆಲುವನ್ನ ಸಾಧಿಸಿರುವಂತದ್ದು. ಒಂದು ರೀತಿಯಲ್ಲಿ ಎಲ್ಲೋ ಒಂದು ರಾಜಕೀಯ ಚಕ್ರವ್ಯೂಹ ಅಂತ ಏನ್ ಹೇಳ್ತೀವಿ, ಈ ಒಂದು ರಾಜಕೀಯ ಚಕ್ರವ್ಯೂಹದಲ್ಲಿ ಈ ಒಂದು ಚಕ್ರವ್ಯೂಹವನ್ನ ಭೇದಿಸುವ ನಿಟ್ಟಿನಲ್ಲಿ ಅಭಿಮನ್ಯುವಾಗಿ ಕಾಣುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ಎಡವಿದ್ರ, ಒಂದು ರೀತಿಯಲ್ಲಿ ವಿಫಲರಾದ್ರ ಎಂಬುದಾಗಿ ಕೂಡ ಈಗ ಪ್ರಶ್ನೆ ಹುಟ್ಕೊಳ್ತಾ ಇರುವಂಥದ್ದು. ನಾಯಕನಾಗಿ ಕೂಡ ಸಾಕಷ್ಟು ಹೆಸರುಗಳನ್ನ ಗಳಿಸ್ತಾ ಇದ್ರು, ಹಾಗೆ ಯುವ ರಾಜಕಾರಣಿಯಾಗಿ ಕೂಡ ಹೆಸರುಗಳನ್ನ ಗಳಿಸ್ತಾ ಇದ್ರು. ಈಗ ಸದ್ಯ ಚನ್ನಪಟ್ಟಣದ ಒಂದು ವಿಧಾನಸಭಾ ಎಲೆಕ್ಷನ್ನಲ್ಲಿ ಸದ್ಯ ಸೋಲನ್ನ ಕಂಡು ಮೂರನೆಯ ಬಾರಿಗೆ ಸೋಲನ್ನ ಕಂಡಿರುವಂತಹ ಖ್ಯಾತಿ, ಏನು ಒಂದು ರೀತಿಯಲ್ಲಿ ಹ್ಯಾಟ್ರಿಕ್ ಸೋಲನ್ನ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಅನುಭವಿಸ್ತಾ ಇರುವಂತದ್ದು. ಅದು ಕೂಡ 25,000 ಅಂತರದಿಂದ ಈಗ ಸಿಪಿ ಯೋಗೇಶ್ವರ್ ಅವರು ಗೆಲುವನ್ನ ಸಾಧಿಸಿ ಚನ್ನಪಟ್ಟಣದ ಗದ್ದುಗೆಯನ್ನ ಏರಿರುವಂಥದ್ದು.